நீ பார்த்துக்கோ. ஞாயிற்றுக்கிழமை வரைக்கும், ஞாயிற்றுக்கிழமை வரைக்கும்யா. ஆமாம், சரி, அது ரெண்டு மூணு செட் எடுத்துக்கோ.
Excuse me.
சரியா, நீ நாளைக்கு துணி எடுத்துட்டே வந்துரு. நான் பேசிட்டேன், விக்னேஷ் சாரே பேச சொல்லிடுறேன். குடோனுக்கு ரெண்டு பேர்த்து கூட்டிகிட்டு போகணும். வினோதையும் நான் வரேன். வினோத் பப்பிராஜ் அந்த கவுண்டர்லாம் வச்சிருக்கிறீல்ல, இந்த சைட்லேயும் கேண்டீன் பக்கத்துலேயும் அதுவும் ஏற்றணும் வண்டியில். அங்கே.
நீ பார்த்துக்கோ. ஞாயிற்றுக்கிழமை வரைக்கும். ஞாயிற்றுக்கிழமை வரைக்கும்யா. ஆமாம், சரி, அது ரெண்டு மூணு செட் எடுத்துக்கோ.
கூட்டிகிட்டு போகணும். வினோத் பெரிய குடோன். சரியா, நீ நாளைக்கு துணி எடுத்துட்டே வந்துரு. நான் பேசிட்டேன், விக்னேஷ் சாரே பேச சொல்லிடுறேன். குடோனுக்கு ரெண்டு பேர்த்து கூட்டிகிட்டு போகணும். வினோதையும் நான் வர சொல்லிடுறேன். வினோத் பப்பிராஜ் அந்த கவுண்டர்லாம் வச்சிருக்கிறீல்ல, இந்த சைட்லேயும் கேண்டீன் பக்கத்துலேயும், அதுவும் ஏற்றணும் வண்டியில். அங்கே.
We'll start. ಒಂದು ನೋಡ್ತಾ ಇರಿ, ಒಂದು ರೌಂಡ್ ನೋಡ್ಬಿಡಿ. ತುಂಬ long time.
உட்காரு, ಮುಂದೆ ಹೋಗ್ಬೇಡ.
Yeah, I think about 12, 13 ಆ ಟೈಮ್. ಅವ್ರದ್ದು ದೊಡ್ಡ ಮಗಳು ಮತ್ತು ನನ್ನ ದೊಡ್ಡ ಮಗ MBS. No, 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 no. ಎಲ್ಲರೂ ಕವರ್ ಆಗುತ್ತೆ.
ಈಗ ಆಗತ್ತೆ. ಈಗ ಕೊಂಚ.
ಇದು
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಆಯ್ತು.
ತಗೊಳ್ಳಿ ತಗೊಳ್ಳಿ.
Chittoor. Good one.
Gentlemen, camera. Camera.
ಎಲ್ಲರಿಗೂ ನಮಸ್ಕಾರ. ಇವತ್ತು ಫಸ್ಟ್ ಸ್ಟೇಜ್ ವಿಜಯನಗರ, ನಮ್ಮ ಜಯಂತಿ ಬಲ್ಲಾಳ್ ಅವರು ತುಂಬ ನನಗೆ ಕ್ಲೋಸ್ ಫ್ರೆಂಡು, ಫ್ಯಾಮಿಲಿ ಫ್ರೆಂಡು. ಹಾಗೆಯೇ ನಮ್ಮ DCP ಪ್ರಕಾಶಣ್ಣವರ ಮಿಸಸ್ ಶೋಭಾ ಇದ್ದಾರೆ, ನಮ್ಮ ಕಣ್ಣನ್ ಲಕ್ಷ್ಮಣ್ ಸರ್ ಸಿಟಿಲಿ ಅವರು ಹೇಮಾ ಅವರಿದ್ದಾರೆ. ಎಲ್ಲ ಆಲ್ರೆಡಿ ಎಲ್ಲರೂ ಫ್ರೆಂಡ್ಸ್ ಬಂದಿದ್ದೀವಿ ಇವತ್ತು. ತುಂಬ ಖುಷಿಯಾಗುತ್ತೆ. ಇವತ್ತು ಕೀರ್ತಿಲಾಲ್ ಅಂತ ಬ್ಯಾಂಗ್ಳೂರು ಗೋಲ್ಡ್ ಶಾಪ್ ಇದು. 68 ಇಯರ್ಸಿಂದ ತುಂಬ ಹಳೆಯದು ಶಾಪು. ಇವತ್ತು ಡೈಮಂಡ್ದು ಶಾಪು ನಮ್ಮ ಜಯಂತಿಯವರು ಆರ್ಗನೈಸ್ ಮಾಡಿದ್ದಾರೆ. ನಮ್ಮನ್ನೆಲ್ಲ ಇವತ್ತು ಇನ್ವೈಟ್ ಮಾಡಿದ್ದಾರೆ. ತುಂಬ ಖುಷಿಯಿಂದ ನಾವು ಬಂದು ಇವತ್ತು ನೋಡ್ತಾ ಇದ್ದೀವಿ. ಹಾಗೆಯೇ ಎಲ್ಲರೂ ಪರ್ಚೇಸ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ಕಾರ. ಇದಾಗಿ ನೀವು ಆಲ್ರೆಡಿ ಒಂದು 8-10 ಶೋಸ್ ಮಾಡಿದ್ದೀವಿ. ಇದು ಕೀರ್ತಿಲಾಲ್ದು ಸಬ್ ಬ್ರ್ಯಾಂಡು ಗ್ಲೋ ಅಂತ. ಇದು ಕಂಟೆಂಪ್ರರಿ ಜ್ಯುವೆಲ್ರಿ. ಏನಂದರೆ ಈ ಯಂಗ ಜನ್ರೇಷನ್ಗೆ ಹೆವಿ ಹಾಕೊಳ್ಳೋಕೆ ಇಷ್ಟ ಇಲ್ಲ ಈಗ. ಸೊ ಈ ಕಾಲ್ಡ್ ಕಾರ್ಪೊರೇಟ್ ಜ್ಯುವೆಲ್ರಿ ಅಂತ ಇದಕ್ಕೆ ಹೇಳ್ತೀವಿ. ಸೊ ಎಲ್ಲ ಅಂದರೆ ಜೀನ್ಸ್ ಮೇಲೂ ಹಾಕ್ಬೋದು, ವೆಸ್ಟರ್ನ್ ಮೇಲೂ ಹಾಕ್ಬೋದು, ಸಾರಿ ಮೇಲೂ ಹಾಕ್ಬೋದು. ನೀವು ನೋಡಿದ್ದೀರ, ಈಗ ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಒಂದು ಅವ್ರದ್ದು ಜ್ಯುವೆಲ್ರಿ ಪಾರ್ಟ್. ಎವ್ರಿ ಅಂದರೆ 6 ತಿಂಗ್ಳಿಗೆ ಒಂದ್ಸಲ ಬರ್ತಾರೆ. ಯಾಕಂದರೆ ಗ್ಲೋನ ಬ್ರ್ಯಾಂಡನ್ನ ಬ್ರ್ಯಾಂಡಿಂಗ್ ಮಾಡಬೇಕು ಅಂತ. ಇದಾಗಿ ಜಯಂತಿ ಬಲ್ಲಾಳ್ ಆಲ್ರೆಡಿ ಬ್ರ್ಯಾಂಡ್ ಇರೋದ್ರಿಂದ ಸೊ ಅವ್ರು ಬಂದು ಇಲ್ಲಿ ಬ್ರ್ಯಾಂಡಿಂಗ್ ಮಾಡ್ಕೊಳ್ತಾರೆ. ಸೊ ಈಗ ನಮಗೆ ಹೇಳ್ದಂಗೆ ಭಾಗ್ಯಕ್ಕ ಇದ್ದಾರೆ. ನನಗೆ that is a respect I have. Same age ಇದ್ದರೂ ನಾನು ಅಕ್ಕ ಅಂತ ಕರಿತೀನಿ. ಶೋಭಾ ಪ್ರಕಾಶ್ ಇದ್ದಾರೆ, ಹೇಮಾ ಲಕ್ಷ್ಮಣ್ ಆ್ಯಂಡ್ ಇನ್ಫ್ಲೂಯೆನ್ಸಸ್ ಪ್ರೀತಿ ಸೋಮಾನಿ, ಗಾಯತ್ರಿ ದೇವಿ, ವಿನಾತ ರಾವ್, Savita Ranga, everybody, all my friends who's here to support.
ಎಲ್ಲ total friends.
It's like amazing, amazing concept ಇವ್ರದ್ದು. ಎವ್ರಿ now and then ಬಂದು ಈ ಸಲ ಫಸ್ಟ್ ಟೈಮ್ ಆಷಾಢದಲ್ಲಿ ಬಂದಿದ್ದಾರೆ. ಯಾಕಂದರೆ ಎಲ್ಲರೂ ಯಾರು ಟ್ರಾವೆಲ್ ಮಾಡಲ್ಲ, ಆಷಾಢದಲ್ಲಿ ಸ್ಕೂಲ್ಸ್ ಇರುತ್ತೆ ಮತ್ತು ಇದಿರೋದ್ರಿಂದ ಮಿಡ್ ವೀಕ್, ಜನರಲಿ ವೀಕೆಂಡ್ ಮಾಡ್ತಾ ಇದ್ವಿ, ಈ ಸಲ ಮಿಡ್ ವೀಕ್ ಮಾಡಿದ್ದಾರೆ. ಸೊ that ಎಲ್ಲರೂ ಬಂದುಬಿಟ್ಟು ಶಾಪಿಂಗ್ ಮಾಡಲಿ ಅಂತ. ಇದು ಎರಡೇ ದಿನ, ಇವತ್ತು ಮತ್ತು ನಾಳೆ. ಇದ್ರ ಮೇಲೆ ಎಷ್ಟು ಕ್ಯಾರೆಟ್ ತಗೊಳ್ತೀರೋ ಅದ್ರ ಮೇಲೆ ಡಿಸ್ಕೌಂಟ್ಸ್ ಇದೆ. Thank you.